ಹಾಯ್ ಫ್ರೆಂಡ್ಸ್, ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಯಾರ್ಯಾರು ಭಾಗವಹಿಸಿದ್ರು ಅಂತ ಹೇಳೋದಾದರೆ, ಪ್ರತಾಪ್ ಅವರು, ಸಂಗೀತ ಅವರು ಮತ್ತು ತನೀಶ್ ಅವರು ಭಾಗವಹಿಸಿರ್ತಾರೆ. ಯಾವ ಥರ ಇವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಭಾಗವಹಿಸಿದ್ದಾರೆ ಅಂತ ನೋಡೋದಾದರೆ, ಎಲ್ಲ ಸ್ಪರ್ಧಿಗಳ ಮನೆಯವರು ಬಂದಿರ್ತಾರಲ್ಲ, ಅವರಿಗೆ Big boss ಒಂದು ಪ್ರಶ್ನೆ ಕೇಳಿರ್ತಾರೆ. ನಿಮ್ಮ ಮನೆಯವರನ್ನು ಬಿಟ್ಟು ಬೇರೆ ಯಾರು ಈ ಮನೆಯ ಕ್ಯಾಪ್ಟನ್ ಆಗಬೇಕು ಅಂತ ಕೇಳಿರ್ತಾರೆ. ಅವರ ಆಯ್ಕೆಯ ಅನುಸಾರ ಇವ್ರು ಮೂರು ಜನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಈ ವಾರ ಸೆಲೆಕ್ಟ್ ಆಗಿರ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟು Big boss ಇವರಲ್ಲಿ ಯಾರು ಈ ವಾರದ ಕ್ಯಾಪ್ಟನ್ ಆಗಬೇಕು, ಯಾರು ಆಗಬಾರ್ದು ಅಂತ ಮನೆ ಒಳಗಡೆ ಇರೋ ಸ್ಪರ್ಧಿಗಳು ತಿಳಿಸ್ಬೇಕು ಅಂತ ಹೇಳ್ತಾರೆ. ಮನೆ ಒಳಗಿರುವ ಸ್ಪರ್ಧಿಗಳ ಆಯ್ಕೆಯ ಅನುಸಾರ ಪ್ರತಾಪ್ ಅವರು ಕ್ಯಾಪ್ಟನ್ಸಿ ಟಾಸ್ಕಿಂದ ಹಿಂದೆ ಉಳಿತಾರೆ. ತನಿಷಾ ಮತ್ತು ಸಂಗೀತ ಅವರು ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಮುಂದುವರಿತಾರೆ ಅಂತ ಹೇಳ್ಬೋದು. ನಮಗೆ ಈಗ ಬಂದಿರುವ ಮಾಹಿತಿ ಪ್ರಕಾರ ತನಿಷಾ ಅವರು ಈ ವಾರದ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ ಅಂತ ಮಾಹಿತಿ ಸಿಗ್ತಾ ಇದೆ. ಟಾಸ್ಕ್ ಮೇಲೆ ಇವರು ಕ್ಯಾಪ್ಟನ್ ಆದ್ರ, ಇಲ್ಲ ಇದೇ ಥರ ವೋಟಿಂಗ್ ಮೇಲೆ ಇವರು ಕ್ಯಾಪ್ಟನ್ ಆದ್ರ ಅಂತ ಇನ್ನೂ ಮಾಹಿತಿ ಕರೆಕ್ಟಾಗಿ ನಮಗೆ ಸಿಗ್ತಾ ಇಲ್ಲ. ಆದರೆ ತನಿಷಾ ಅವರು ಈ ವಾರದ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಕ್ಯಾಪ್ಟನ್ ಆಗಿ ಆಯ್ಕೆಯಾಗೋದ್ರ ಜೊತೆಗೆ ಫಿನಾಲೆಗೆ ಒಂದು ಹೆಜ್ಜೆ ಮುಂದೆ ಇಕ್ಕಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಫಿನಾಲೆಗೆ ಇನ್ನೂ ಕೆಲವೇ ವಾರಗಳು ಮಾತ್ರ ಬಾಕಿ ಇದ್ದಾವೆ. ಫ್ರೆಂಡ್ಸ್, ಈ ವಾರದ ಕ್ಯಾಪ್ಟನ್ ತನಿಷ್ ಅವರು ಆಗಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್.